ಓಕೆ, ಮತ್ತೇನು ಬೇಕು ಹೇಳಿ? ಹಾಂ, ತಮಗೆಲ್ಲ ತಿಳಿದಿರುವ ಹಾಗೆ ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ಒಂದು ಅತ್ಯಾಚಾರ ಪ್ರಕರಣ ವರದಿಯಾಗಿತ್ತು. ಆ ಒಂದು ಹಿನ್ನೆಲೆಯಲ್ಲಿ ಸ್ಥಳೀಯ ಪೊಲೀಸರು ಈಗಾಗಲೇ 2 ಜನ ಆರೋಪಿಗಳನ್ನು ಬಂಧಿಸಲಾಗಿತ್ತು. ಅದರಲ್ಲಿ ಪ್ರಭುಲಿಂಗ್ ಹಿರೇಮಠ್ ಮತ್ತು ರಾಜು ಲೆಂಗ್ಟಿ ಅಂತ. ಈ ತನಿಖಾ ಸಮಯದಲ್ಲಿ ನಮಗೆ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ ಮತ್ತು ಕಲೆ ಹಾಕಿದ ಎವಿಡೆನ್ಸಸ್ಗಳ ಮೇರೆಗೆ ಮತ್ತು ವೈಜ್ಞಾನಿಕವಾಗಿ ದೊರೆತ ಸಾಕ್ಷ್ಯಾಧಾರಗಳ ಮೇರೆಗೆ IT ಆ್ಯಕ್ಟ್ನ ಸೆಕ್ಷನ್ಗಳನ್ನು ಕೂಡ ನಾವು ಇದಕ್ಕೆ ಅಳವಡಿಸ್ಕೊಳ್ಬೇಕಾಯಿತು. IT section add ಆಗಿದ್ದರಿಂದ ಮತ್ತು ಈ ಪ್ರಕರಣದ ಗಂಭೀರತೆಯನ್ನು ಅರ್ಥಕೊಂಡು ACP ಸನ್ ಅವರಿಗೆ ಇದನ್ನು ತನಿಖೆಗೆ ಹಸ್ತಾಂತರಿಸಲಾಗಿತ್ತು ಮೊನ್ನೆ ದಿನ. ಅವರು ಕೂಡ ಸುಮಾರು ಇದರಲ್ಲಿ ಎಲ್ಲ ಆಯಾಮಗಳಲ್ಲಿ ತನಿಖೆ ಮಾಡ್ತಾ ಇದ್ದಾರೆ ಮತ್ತು ತನಿಖೆಯ ಪ್ರಗತಿ, ಅದರ ಜೊತೆಗೆ ಬಂಧಿಸಿದ ಆರೋಪಿಗಳ ಒಂದು ಹೇಳಿಕೆಯ ಮೇರೆಗೆ, ಅದಲ್ಲದೆ ಏನು ಸಂತ್ರಸ್ತ ಯುವತಿ ಇದ್ದಾರೆ ಅವರ 164 ಸ್ಟೇಟ್ಮೆಂಟ್ ಕೂಡ ನಾವು ನ್ಯಾಯಾಧೀಶರ ಮುಂದೆ ಪಡೆದುಕೊಂಡಿದ್ದೀವಿ. ಇವೆಲ್ಲ ಆಧಾರದ ಮೇರೆಗೆ ನಿನ್ನೆ ಉಳಿದ ಏನು 6 ಜನ ಆರೋಪಿಗಳಿದ್ದರು ಅವರು ಕೂಡ ಬಂಧನಲಾಗಿದೆ. 21 ಸೆಪ್ಟೆಂಬರ್ವರೆಗೆ ಅವರಿಗೆ JC ಆಗಿದೆ. ಈಗ ನಾವು ಕೆಲವು ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀವಿ. ಆದಷ್ಟು ಬೇಗ ಈ ಎಲ್ಲ ಆರೋಪಿಗಳನ್ನು ಮತ್ತೆ ನಾವು ಪೊಲೀಸ್ ಕಸ್ಟಡಿಗೆ ಪಡೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನು ಮಾಡ್ತೀವಿ.
ಸರಿ, ಈಗ ಅವ್ರೇನಂತಾರೆ, ನಾವೇ ಸರೆಂಡರ್ ಆಗಿವಿ ಅಂತ ಹೇಳ್ತಾರೆ ಸರ್.
ಅವರಿಗೆ ನೋಟಿಸ್ ಕೊಟ್ಟಿತ್ತು. ನಾವು ಇದನ್ನು ಸೈಮಲ್ಟೇನಿಯಸ್ಲಿ ತಮಗೆಲ್ಲ ಗುರ್ತಿದೆ, ನಾವು ವೈಜ್ಞಾನಿಕವಾಗಿ ತಾಂತ್ರಿಕವಾಗಿ ತನಿಖೆಯನ್ನು ಮಾಡ್ತಾ ಇದ್ದೀವಿ. ಯಾವುದೇ we don't want anybody to misuse law. At the same time we don't want anybody to escape from the law. ಯಾರು ಏನು ತಪ್ಪು ಮಾಡಿದ್ದಾರೆ ನಿರ್ದಾಕ್ಷಿಣ್ಯವಾಗಿ ಅವ್ರ ಮೇಲೆ ನಾವು ಕ್ರಮ ಕೈಗೊಳ್ತೀವಿ. ಆ ಒಂದು ಹಿನ್ನೆಲೆಯಲ್ಲಿ ನಾವು ವಿಶೇಷ ತನಿಖಾ ತಂಡವನ್ನು ಮಾಡಿದ್ದೀವಿ. ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆಯನ್ನು ಮಾಡಿ ಯಾರ್ಯಾರ ಪಾತ್ರ ಎಷ್ಟಿದೆ ಅದ್ರ ಪ್ರಕಾರ ಅವ್ರ ಮೇಲೆ ಕಾನೂನು ಪ್ರಕಾರ ಕ್ರಮವನ್ನು ನಾವು ತೆಗೆದುಕೊಳ್ತೀವಿ.
ಸರಿ, A1 ಆರೋಪಿ ಹನುಮಂತ ಯಳಸಂಗಿ ಅಮೌಂಟ್ ಕೊಟ್ಟಿಲ್ಲ ಅಂತ ಹೇಳಿದ್ರು ಸರ್, ವಿಡಿಯೋ ಮಾಡಿ. ಎಷ್ಟು ಅಮೌಂಟ್ ಕೊಟ್ಟಿಲ್ಲ ನೀವು?
ಅದನ್ನೇ ಹೇಳಿದೆ ನಾನು, we are in the process. ಈ ಹಂತದಲ್ಲಿ ಖಚಿತವಾಗುವವರೆಗೆ ನಾನು ತಮಗೆ ಹೇಳಲಿಕ್ಕಾಗಲ್ಲ. ಆ ಎಲ್ಲ ಆಯಾಮಗಳಲ್ಲಿ ನಾವು ತನಿಖೆ ಮಾಡ್ತಾ ಇದ್ದೀವಿ. ಸೊ ಒಂದು ಕಂಪ್ಲೀಟ್ ಚಿತ್ರಣ ಬಂದ ನಂತರ ತಮಗೆ ಮಾಹಿತಿನ ನೀಡ್ತೀವಿ.
ವೆಪನ್ಸ್ಗಳು ಏನಾದ್ರು ತಗೊಂಡ್ರ?
ಯಾವ ವೆಪನ್?
ವೆಪನ್ಸ್.
ವೆಪನ್ಸ್ ಇಲ್ಲ, ಇದರಲ್ಲಿ ಕೃತ್ಯಕ್ಕೆ ಉಪಯೋಗಿಸಿದ ವಾಹನಗಳ ಸೀಸ್ ಆಗಿದೆ. ಅದಲ್ಲದೆ ಇವರ ಏನು ಮೊಬೈಲ್ ಫೋನ್ಗಳಿದೆ ಅದನ್ನೆಲ್ಲ ವಶಪಡಿಸ್ಕೊಂಡಿದ್ದೀವಿ. ಅವುಗಳನ್ನು ನಾವು ಈಗ ಫೋರೆನ್ಸಿಕ್ ಎಕ್ಸ್ಟ್ರಾಕ್ಷನಿಗೆ ಅದನ್ನು ನಾವು ಕಳಿಸ್ತಾ ಇದ್ದೀವಿ, ಡೇಟಾ ರಿಟ್ರೀವಲ್ಗೆ. ಸೊ ಆ ಟೆಕ್ನಿಕಲ್ ಇನ್ವೆಸ್ಟಿಗೇಷನ್ ಅನಾಲಿಸಿಸ್ ವರದಿ ಆಗಬೇಕು. ಅದಲ್ಲದೆ ನಾವು ತಾಂತ್ರಿಕವಾಗಿ ಕೂಡ ನಾವು ಅನಾಲಿಸಿಸನ್ನು ಮಾಡ್ತಾಯಿದ್ದೀವಿ.
ದೂರಿನಲ್ಲಿ ಪಿಸ್ತೂಲ್ ಬಳಸಿದಂತಿದೆ
ಈಗೆಲ್ಲ ವಿಡಿಯೋಗಳನ್ನ ಇಟ್ಕೊಂಡು ಮುಂದೆ ಇಟ್ಕೊಂಡು ಅವರಿಗೆ ಹರಾಸ್ಮೆಂಟ್ ಮಾಡ್ತಾ ಇದ್ರು, ಬೇರೆಯವ್ರ ಜೊತೆ ಹನಿ ಟ್ರ್ಯಾಪ್ ಮಾಡೋಕ್ಕೆ ನಮಗೆ ಇದು ಮಾಡ್ತಾ ಇದ್ರು ಅಂತೆ. ಅವ್ರ ಮೊಬೈಲಲ್ಲಿ ಏನಾದರೂ ವಿಡಿಯೋಸ್, ಫೋಟೋಸ್ ಏನಾದ್ರು ಸಿಕ್ಕಿದಾವ ಸರ್?
ಅದನ್ನೇ ಅದೇ that we have to wait till analysis report comes.
ಈ 8 ಜನ ಬಿಟ್ಟು ಮತ್ತೆ ಬೇರೆ ಜನ ಇದ್ದಾರೆ
ಎಲ್ಲ ಆರೋಪಿಗಳ ಮೊಬೈಲ್ಗಳನ್ನು ವಶಪಡಿಸ್ಕೊಂಡಿದ್ದೀವಿ.
ಇಲ್ಲ ಸರ್? 8 ಜನ ಹೊರತುಪಡಿಸಿ ಮತ್ತೆ ಬೇರೆ ಇದ್ದಾರೆ ಯಾರು ಮಾಡ್ತಾರ?
ಫ್ಯಾಮಿಲಿ ಇದಾರೆ.
ಇರ್ಬೋದು,
ಸರ್. ಅಲ್ಲ, ದೂರಿನಲ್ಲಿ ಪಿಸ್ತೂಲ್ ಉಪಯೋಗ ಮಾಡಿದ್ರಂತ ದೂರಿನಲ್ಲಿ ಇದೆ, ಮೆನ್ಷನ್ ಇದೆ.
ಗನ್ನು.
ಸೊ ಹಂಗಾಗಿ ನೀವು ಯಾಕೆ ವಶಪಡಿಸ್ಕೊಂಡಿಲ್ಲ ಅಂತ?
ಈ ದೂರಲ್ಲಿಲ್ಲ,
ಇಲ್ಲ, ಉದ್ಯಮಿಗೆ ಅದೇ
ಈ ದೂರಿನಲ್ಲಿಲ್ಲ.
ಹಾ.
ರೀತಿಯ ಟ್ರ್ಯಾಪ್ ಮಾಡಿ ಅದೇ ಆ ಕೇಸ್ ಇದರಲ್ಲಿ ಏನು ಇನ್ವಾಲ್ವ್ಮೆಂಟ್ ಇದೆ ಇದರಲ್ಲಿ?
ಸಿ, ಅದನ್ನೇ we need time to systematically and professional investigate. So will do that.
Sir, ಸಂತ್ರಸ್ತ ಮಹಿಳೆ ಹೇಳ್ತಾರೆ ಅಂದರೆ, ನಾವು ಪೊಲೀಸ್ ಸ್ಟೇಷನ್ಗೆ ಹೋದೆವು, ಸ್ಟೇಷನ್ ಬಜಾರ್ ಅವ್ರು ದೂರು ತಗೊಳ್ಳಿಲ್ಲ. ಮಹಿಳಾ ಸ್ಟೇಷನ್ಗೆ ಹೋದರೆ ಅವ್ರು ಕೂಡ ನೀವು ಊರು ಬಿಟ್ಟು ಹೋಗಮ್ಮ ಅಂತ ಹೇಳಿದ್ರು ಅಂತ ಅಡ್ವೈಸ್ ಕೊಟ್ಟರು ಅಂತ ಓಪನ್ ಆಗಿ ಹೇಳ್ತಾಳೆ. ಈ ಥರ ಪೊಲೀಸ್ ಸಿಸ್ಟಮಲ್ಲೇ ಈ ಥರ ಆದರೆ ಹೆಂಗೆ ಸರ್?
ಸಿ, ಏನಾಗಿದೆ ನಿಮಗೆ ಈಗಲೂ ಹೇಳ್ತಾ ಇದ್ದೀನಿ. ಈಗ ಉದಾಹರಣೆ, ಈಗ ಕೇಸ್ ಇದು ರಿಜಿಸ್ಟರ್ ಆಗಿದ್ದು 16/9. ಇಲ್ಲಿವರೆಗೆ ಯಾರು ಹೆಚ್ಚಿನ ಮಹಿಳೆಯರು ಅಥವಾ ಸಂತ್ರಸ್ತರು ಏನಾದರೂ ಇದ್ದರೆ ಬಂದು ನಮಗೆ ದೂರು ಕೊಡಲಿ, ಅವ್ರ ಗೌಪ್ಯತೆಯನ್ನು ಕಾಪಾಡ್ತೀವಿ, ಅವ್ರಿಗೆ ರಕ್ಷಣೆ ಕೊಡ್ತೀವಿ. ಅದಲ್ಲದೆ ಯಾರಾದರೂ ಉದ್ಯಮಿಗಳು, any persons who have become victim of this racket, they can come and give complaint. We will assure them strict legal action ಅಷ್ಟನ್ನು ಹೇಳ್ಬೋದು. ಸೊ ನಾನು ಕಳೆದ 3 ದಿನಗಳಿಂದ ಮನವಿ ಮಾಡ್ತಾ ಇದ್ದೀವಿ, ಯಾರೂ ಬರ್ಲಿಕ್ಕೆ ಸರಿ ಇಲ್ಲ, ರೆಡಿ ಇಲ್ಲ. ಯಾರಾದರೂ ಬಂದು ದೂರು ಕೊಟ್ಟರೆ we will take definitely case.
ಸ್ಟೇಷನ್ಗೆ ಹೋದರೆ ಕೂಡ ದೂರು ತಗೊಂಡಿಲ್ಲ. ಈಗ ಅವ್ರು ಯಾವ ಥರ ಬರ್ಬೇಕು ಸರ್? ಈಗ ನೀವು ಒಬ್ರು ಬರ್ತೀರಾ, ಸ್ಟೇಷನ್ಗೆ ಹೋದ್ರೆ ಸ್ಟೇಷನಲ್ಲಿ ಈ ಥರ ಇದೆ.
ನೇರವಾಗಿ ನನ್ನ ಹತ್ರ ಬರ್ಲಿಕ್ಕೆ ಹೇಳಿ. ಸಿ, ಏನಾಗ್ತಾ ಇದೆ ಇದರಲ್ಲಿ, ನೈಜತೆ ಏನೇ ಇರುತ್ತೆ, ಮಾತಾಡೋದು ಬೇರೆ ಇರುತ್ತೆ. So let us be very frank. If somebody wants justice, let them come to us, we assure them justice.
Sir, ಎಲ್ಲ ಪೊಲೀಸ್ ಇಲಾಖೆ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇರೋದು, ಅದೊಂದು ಆರೋಪ ಕೇಳಿ ಬರ್ತಿದೆಯಲ್ಲ, ಅದ್ರ ಬಗ್ಗೆ ತಾವೇನು ಹೇಳ್ತೀರಾ ಸರ್?
ಸತ್ಯಕ್ಕೆ ದೂರ ಇರುವಂಥ ಮಾತು. ಕಾನೂನು ಇರೋದು ಎಲ್ಲರಿಗೂ same. Let us uphold the law. ಯಾರು ತಪ್ಪಿತಸ್ಥರಿದ್ದಾರೆ ಅವರಿಗೆ ಶಿಕ್ಷೆ ಆಗಲಿ, ಯಾರು ಇನ್ನೋಸೆಂಟ್ ಇದ್ದಾರೆ let them not suffer by law.
ಈಗ ಇದೇ ಕೇಸ್ ರಿಲೇಟೆಡ್ ಅಫ್ಜಲ್ಪುರ್ನಾಗ ಕಂಪ್ಲೇಂಟ್ ಆಯಿತು, ಅದು ಸ್ಟೇಷನ್ ಬಜಾರಿಗೆ ವರ್ಗಾವಣೆ.